ಜೊತೆ ಏನೂ ಮಾತಾಡಿಲ್ಲ ನೀ ಪಾಪ ನಮ್ಮ ಹುಡುಗ್ರ ಪರವಾಗಿ. ನೋಡ ಎಲ್ಲಿ ನೋಡಿದ್ರು. ಹಾ ಅಣ್ಣ, ಕೈ ಮಾಡಿ. ಆ ಬಜಾಜ್ ಶೋರೂಮ್ ಮಾಲಕರು ಕಾಣಿಕೆ ಕೊಟ್ಟಾರ.
ಸುಳ ನಮ್ಮಲ್ಲ.
ಅಲ್ಲಿ ಕೇಳ ಅವ್ರನ್ನ.
ನಮ್ಮ ಬಸುಮಾವರು 200 ರೂಪಾಯಿ ಕೊಟ್ಟು.
ಆ 200 ಕೊಟ್ರ ಮಾಮ. ನಾ ಅಂದಿಲ್ಲ, ಏ ನಾ ಏನೂ ಅಂದಿಲ್ಲ, ನಾನೇನು ಅಂದಿಲ್ಲಪ್ಪ.
ಹೋದ್ ಸಲ ಬಂದಾಗ 5001 ಕೊಟ್ಟಾರ ಅವ್ರು.
ಅಲ್ಲೇ ತಿಳ್ಕೊಬೇಕು, ಒಂದ್ ವರ್ಷದೊಳಗ 700ಕ್ ಬಂದಾರ ಅಂದ್ರೆ ಯಾವ ಮಟ್ಟಕ್ಕೆ ತಂದಿರ್ಬೋದು ನೀ ಅವ್ರನ್ನ.
ಈ ಸಲ ಇಲ್ಲ, ನಿಜವಾದ ಪ್ರೀತಿ ಮಾಡಿ ಸ್ವಲ್ಪ ಲಾಸ್ ಆಗ್ಯಾರ, ಅದಕ್ಕೆ 201 ರೂಪಾಯಿ.
ಅದಕ್ಕ ಹೇಳ್ತೀನಿ ಕಾಕ, ಕಾಡಲ್ಲಿರೋ ಹುಲಿ ನಂಬು, ಆದ್ರೆ ಮೇಕಪ್ ಹಚ್ಚೋ ಹುಡುಗ್ಯಾರ ಒಟ್ಟ ನಂಬಡ ಅಂತ.
ನೀವು ಒರಿಜಿನಲ್ ಹುಡುಗಿಗೆ ಯಾವತ್ತು ಗಂಟು ಬೀಳ್ತೀರಿ? ಬರೀ ಮೇಕಪ್ ಹುಡುಗರಿಗೆ ಮಳ್ಳ ಹಾಕಿರಿ ಬರೀ ನೀವು.
ಅಲ್ಲೇ ನಾವು ಮಾಡೋದು ತಪ್ಪು.
ಹಾ, ಮತ್ತೆ
ಬೆಳ್ಳಗಿರೋದೆಲ್ಲ ಹಾಲು ಅಂದ್ಬಿಡ್ತೀವಿ ನಾವು.
ಮನಸ್ ನೋಡಿ ಪ್ರೀತಿ ಮಾಡ್ಬೇಕು, ಮೇಕಪ್ ನೋಡಿ ಪ್ರೀತಿ ಮಾಡ್ಬಾರ್ದು.
ನಾನು ನಿಮಗೆ ಅದನ್ನ ಹೇಳ್ತೀನಿ, ಮನಸ್ಸು ನೋಡಿ ಲವ್ ಮಾಡ್ರಿ, ಕಿಶದನ ಪರ್ಸ್ ನೋಡಿ ಲವ್ ಮಾಡೋದು ಬಿಡ್ರಿ ಅಂತ.
ಅಲ್ಲ, ಮತ್ತ ಬಸ್ಸು ಮಾವ 5000 ಬಿಟ್ಟು 200 ರೂಪಾಯಿ ಕೊಟ್ಟನಂದ್ರೆ ಇಸ್ಕೊಂಡಿನಿಲ್ಲ ನಾನು.
ಅಲ್ಲೇ ತಿಳ್ಕೊಬೇಕು. ಹೋದ್ ಸರ 5,000 ಕೊಟ್ಟಿದ್ದ, ಒಂದ್ ವರ್ಷದೊಳಗ 200 ರೂಪಾಯಿಗೆ ಬಂದ. ಅದಕ್ಕ ಹೇಳ್ತೀನಿ ನಾ, 200.
ಅಲ್ಲ, ಹಿಂಡಿದ್ರ ನಾವ್ ಹಿಂಡಿರ್ತೀವಿ, ನಿನಗೆ ಎಲ್ಲಿದ್ದು ಅವಾಜ್? ಏನ್ 5000 ರೂಪಾಯಿ ಕೊಟ್ರ? ಏ, ನಮ್ ಬಸ್ಸು ಮಾವಾಗ ಹಸೆ ಮಾಡ್ಬೇಡ, ನೀ ಇದ್ದಿದ್ದೇನ್ ಹೇಳೋದು ಆಟದಾಗಿಲ್ಲ ಒಲ್ಲೆನಾ.
Thank you, ಧನ್ಯವಾದಗಳು.
ಕೊಂಡಿದ್ದೀರಾ ಇಲ್ಲಲ್ವಾ? ನನ್ ಜೊತೆ ಹರ್ದೈತಿ ಪ್ಯಾಂಟ್ ಸಾಂಗ್ ಹೇಳ್ತೀರಾ? ಹೇಳ್ತೀರಾ? ಓಕೆ,
ನಾ ಹೊಲಸ್ಕೊಂಡ್ ಬಂದೆ.
ಹಿಂದೆ ಯಾರು ಮಾತಾಡಕ್ ಹೋಗ್ಬಿಡ್ರಿ ಪ್ಲೀಸ್.
ಏ ಅಣ್ಣ, ಯಾರು ಮಾತಾಡ್ಬೇಡ.
ಹರಿದೈತಿ ಪ್ಯಾಂಟ ನೀ ಅದಿಯ ತುಂಟ ತಿನ ಸಾಕ ಗೊಕ್ಕ ಕರ್ದಂಟ ಬಿಟ್ಟಿದಿ ದಾಡಿ ಹಿಡಿಸಿದಿ ರಾಡೇನ ಚಂದ ನಿನ್ನ ಬಾಡಿ ನೀ ಅದಿಯ ಗಿಚ್ಚ ಹಿಡಿಸಿದಿ ಹುಚ್ಚ ನಿನ್ನ ಕೂದಲ ಕೋಳಿ ಪುಚ್ಚ
ಹಾ,
ಆಡ್ತೀನಿ ಮಟಕ ತಂತೀನಿ ಕುಟಕ ಉಗುಳ್ತೀನಿ ಪಚಕ ಪಚಕ
ಪಿಚಕ ಪಿಚಕ
ತಿನ್ಬ್ಯಾಡ್ರಿ ನೀವು ಗುಟ್ಕ ಆಡ್ಬ್ಯಾಡ್ರಿ ನೀವು ಮಟ್ಕ ಬಿಡ್ತೀನ್ರಿ ಬಿಡ್ತೀನ್ರಿ ನಿಮ್ ಸಲುವಾಗಿ ಬಿಡ್ತೀನ್ರಿ ನೀವ ನನ್ನ ಲವ್ವರ್ ನಿಂತ ಮಾತಲ್ಲ.
ನಿಮ್ ಕಾಲ್ ಮಾರಿ.
ಹೊಡಕ ನಿಂತಿಯಾಳಿಯಪ್ಪ ನೀ ಅಂತ. Thank.
Okay, thank you, ಧನ್ಯವಾದಗಳು. ಈಗ
ಇಲ್ಲ, ಲಾಸ್ಟಿಗೆ ಒಂದು ಕೇಳ್ಬೇಕು. I love you ಅಂತೀರ ವೈನೀರಿ ಅಂತೀರ?
ಹಾ,
ಆ? ಏ ಗಾಂಡಿ ಎತ್ತಿ ಭಾಳ ತೆಗೈತಿ, ಗಪ್ ಕುಂದ್ರು ಅಣ್ಣ. ಆ ಲವ್ you ಅಂತೀರೋ ವೈನೀರಿ ಅಂತೀರೋ?
ಯಾವಾಗ
ವೈನಿ ಚಿರಋಣಿ ಯಾವಾಗ್ಲೂ.
ಆನಿ ಮಾಡು.
ಹಾಣಿ ಮಾಡ್ತಾನೆ.
ಏ I love you ಅಂತೀರಿ, ವೈನಿ ಅಂತೀರಿ?
Thank you.
ವೈನಿ ಅಂತೀರಿ, I love you ಅಂತೀರಿ. ನೀವು ಇಟ್ಟ ಅನ್ಕೊಂತ ಕುಂದ್ರದ ಮತ್ತೊಬ್ಬರಿಗೆ I love you to ಅಂತ ಅವ್ರು ಅನ್ಕೋತ ಹೋಗ್ತಾರೆ.
ಎಲ್ಲಿ ಮಾರಿ ಮನಿ?
ಮನೆ ಕುಡುಗುಂಟೆ Koppal. Okay, thank you. Committee ಅವರ ಅಪೇಕ್ಷೆ ಮೇರೆಗೆ ಒಂದು ಇದೆ. ತದನಂತರದಲ್ಲಿ ನಮ್ಮ DKD ಪೂಜಾ ಅವರ, ಸಾರಿ, DKD ಪೂಜಾ ಅವರ ಅದ್ಭುತವಾದ ನೃತ್ಯ ತೆಗೆದುಕೊಂಡು ಬರೋಣ ಅಂತ ಹೇಳ್ತಾ
ಏನು ಚಂದ ಜಾಡಿಸ್ತೀರಿ.
ಸೌಂಡ್ ನೋಡಿ ಗೋನ ಹತ್ತ ಬ್ಯಾಡ್ರಿ ಹುಡುಗ್ಯಾರ ಬೆನ್ನ, ಬೆನ್ನ ಹತ್ತಿ ಕೊಡ್ತಾರ ಮನ್ನ. ಹತ್ತ ಬ್ಯಾಡ್ರಿ ಹುಡುಗ್ಯಾರ ಬೆನ್ನ, ಬೆನ್ನ ಹತ್ತಿ ಕೊಡ್ತಾರ ಮನ್ನ. ಬೆನ್ನ ಹತ್ತಿ ಆಗಬೇಡ ಹುಡುಗ ಸಣ್ಣ. Thank you. ನಿಮಗೆ ಕೆಲಸ ಇಲ್ಲ ಅಂದ್ರೆ ಅದಕ್ಕೆ ಕೆಲಸ ಕೊಟ್ಟು.
ಧನ್ಯವಾದಗಳು.
ಅದೇ ರೀತಿಯಾಗಿ ರಮೇಶ್ ಅಣ್ಣ ನಿಡ್ಗುಂದಿವರು ಕೂಡ ಈ ಒಂದು ಗೀತೆ ನಿಮಿತ್ತ 100 ರೂಪಾಯಿ.
ಜನರಿಗೆ ಸಹಾಯಕ ಸತೀಶಣ್ಣ ಜಂಗಮ ಶೆಟ್ಟಿ, ಮೃದು ಮನಸ್ಸಿನ ನಾಯಕ.
ಹಲೋ ಹಲೋ, ಹೌದು,
ಸತೀಶಣ್ಣ ಜಂಗಮ ಶೆಟ್ಟಿ, ಮೃದು ಮನಸ್ಸಿನ ನಾಯಕ.
ಬರ್ಲಿ.
ಯುವಕರ ನಾಯಕ, ಜನರಿಗೆ ಸಹಾಯಕ. ಯುವಕರ ನಾಯಕ, ಜನರಿಗೆ ಸಹಾಯಕ. ಸತೀಶಣ್ಣ ಜಂಗಮ ಶೆಟ್ಟಿ, ಮೃದು ಮನಸ್ಸಿನ ನಾಯಕ. ಸತೀಶಣ್ಣ ಜಂಗಮ ಶೆಟ್ಟಿ, ಮೃದು ಮನಸ್ಸಿನ ನಾಯಕ. ಹುಟ್ಟಿ ಬಂದರ ಹುಲಿಯಂಗ ಬಬಲೇಶ್ವರ ಊರಾಗ, ತಂದೆ ಮಹಾದೇವ ತಾಯಿ ಕಸ್ತೂರಿ ಮಡಿಲಾಗ. ಹುಟ್ಟಿ ಬಂದರ ಹುಲಿಯಂಗ ಬಬಲೇಶ್ವರ ಊರಾಗ, ತಂದೆ ಮಹಾದೇವ ತಾಯಿ ಕಸ್ತೂರಿ ಮಡಿಲಾಗ. ಏನೇ ಇದ್ದರು ಅನ್ನ ಯಾವತ್ತು ಇರ್ತಾರ ಬೆನ್ನಾಗ, ಅನ್ನ ಇರ್ತಾರ ಬೆನ್ನಾಗ.
ಕರ್ಣನ ಗುಣದಾವ ರಾಮನ ಮನದಾವ, ಕರ್ಣನ ಗುಣದಾವ ರಾಮನ ಮನದಾವ, ಯುವಕರ ಮನದಾಗ ದೇವರಾಗಿ ಉಳದಾವ, ಯುವಕರ ಮನದಾಗ ದೇವರಾಗಿ ಉಳದಾವ.
ಯುವಕರ ನಾಯಕ ಜನರಿಗೆ ಸಹಾಯಕ, ಯುವಕರ ನಾಯಕ ಜನರಿಗೆ ಸಹಾಯಕ, ಸತೀಶನ್ನ ಜಂಗಮ ಶೆಟ್ಟಿ ಮೃದು ಮನಸ್ಸಿನ ನಾಯಕ, ಸತೀಶನ್ನ ಜಂಗಮ ಶೆಟ್ಟಿ ಮೃದು ಮನಸ್ಸಿನ ನಾಯಕ. ಧನ್ಯವಾದಗಳು. ಭಾಳ ತಾತ ಒಂದು ಹಾಡ ಕೇಳತ್ತಿದ್ರಿ, ಹಾಳಾಗಿ ಹೋದೆಲ್ಲ ಆ ಗೀತನ.
ಕೊಪ್ಪಳ ಜಿಲ್ಲೆಯ ಮತ್ತೊಂದು ಪ್ರತಿಭೆ, ಆತ್ಮೀಯ ಸಹೋದರ ಮಂಜು ಅವರ ಕಂಠಸಿರಿಯಲ್ಲಿ ನಮ್ಮ PK boss ಹಾಡಿರುವಂತ ಗೀತೆ ನಡುವು ರಾಗ ಕಡದರ ಕಡಲಿ, ನಡುವು ರಾಗ ಕಡದರ ಕಡಲಿ ಎಂಬುವ ಅದ್ಭುತವಾದ ಜಾನಪದ ಗೀತೆ ತೆಗೆದುಕೊಂಡು ಬರೋಣ. ಇದು ನಿಮ್ಮ ಪ್ರೀತಿಯ ವಾದ್ಯಗೋಷ್ಠಿ ಶಿವ ಮೆಲೋಡಿಸ್ ಆರ್ಕೆಸ್ಟ್ರಾ ಕಲಾ ತಂಡ. Thank you.
ಬರ್ಲಿ ಜೋರದ ಚಪ್ಪಾಳೆ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ.